ಆನ್ ಮಾಡಿದ್ದೀಯಾ? ಹ್ಞೂ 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 ಹ್ಞೂ. ಬಿಸಿ ಬಿಸಿ ಕಬಾಬ್. ಹ್ಞೂ ಈ ಕಡೆಯಲ್ಲಿ ಸ್ನೇಹಿತರೆ, ಅದ್ಭುತವಾದಂಥ ಒಂದು ಬಿರಿಯಾನಿ ಮತ್ತು ಒಂದು ಕಬಾಬ್ನ ಇವತ್ತು ನಾವು ರಿವ್ಯೂ ಮಾಡ್ತಾ ಇದ್ದೀವಿ.
ಗೈ ವೀಕ್ಷಕರೇ, ಇನ್ನೊಂದೇನೋ ಇದೆ,
ಕುಷ್ಕ ಇದೆ. ಬಿರಿಯಾನಿನ ಕುಷ್ಕನ ಗುರು? ಆಹಾ, ಕರೆಕ್ಟಾಗಿ ಬಿರಿಯಾನಿನೇ ಓಪನ್ ಮಾಡಿದ್ದೀನಿ ಅಪ್ಪು.
ನೋಡಿ ಗೈಸ್, ನೆನೆ ಥರ ಇನ್ನೊಂದು ಸಿಕ್ತು.
ಹ್ಞೂ
ಗೈಸ್, ಒಂದು ಮೂಳೆ ಏನೋ ಸಿಕ್ಕೈತಿ.
Super super. ಏ ಪೀಸ್ ಎಷ್ಟವೆ ಲೆಕ್ಕ ಹಾಕು ಅಪ್ಪು. ಗುರು ಬಿರಿಯಾನಿ ಅಂತ ವೀಕ್ಷಕರೇ. ಹ್ಞೂ ಎರಡಾ?
ಎರಡು,
ಎರಡು.
ಮೂರು,
ಏ ಒಳಗಿನ್ನೂ ಇರ್ತದೆ ನೋಡಲ್ಲಿ. ಹ್ಞೂ ಮೂರು, ಮೂರ ನಾಲ್ಕಾ?
ನಾಲ್ಕು,
ಎರಡು ಮೂರು
ಮೂರು ಮೂರು ಮೂರು ನಾಲ್ಕು
ಈ ಕಡೆ. ಹ್ಞೂ ನಾಲ್ಕು, ಫೋರ್ ಪೀಸು, ಐದು, ಫೈವ್ ಪೀಸು, ಐದು ಪೀಸು ಸ್ನೇಹಿತರೆ.
ಐದು ಐದು
ಹಾಂ, ಐದು ಐದು ಇರ್ಬೋದು.
ಐದು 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 ಸಾಕು.
ಐದು ಐದು ಫೈವ್ ಪೀಸ್ ಬಿರಿಯಾನಿ. ಒಂದ್ಸಲ ಏಳು ಎಂಟು ಸಿಕ್ಬಿಡುತ್ತೆ ಅದೃಷ್ಟಕ್ಕೆ. ನೋಡಿ ಪೀಸ್ ಸೈಜ್ ನೋಡಿ ಏನು ಸಖತ್ತಾಗಿದೆ, ಟೆಂಡರ್ ಚಿಕನ್ನು ಇದಾಯ್ತಾ. ಇದು ಕಬಾಬ್ ನೋಡಿ, No colour added. ಸಖತ್ತಾಗಿದೆ. ನಾನು ಮೊನ್ನೆ ತಗೊಂಬಂದೆ ಸ್ನೇಹಿತರೆ, ರಿವ್ಯೂ ಮಾಡೋಣ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಎಲ್ಲ ಸೆಟ್ ಮಾಡಿಬಿಟ್ಟು ಇಟ್ಕೊಂಡೆ.
ಈ
ಟಕ್ಕಂತ ಈ ಲೈಟ್ ಐತಲ್ಲ, ಆ ಲೈಟು ಪಟಕ್ ಅಂತ ಚಾರ್ಜಿಂಗ್ ಖಾಲಿಯಾಗಿ ಹೊರ್ಟೋಯ್ತು.
ಅದಕ್ಕೆ ನಮಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ.
ನೋಡಿ ಬಾರಿಸ್ತಾವನೆ ಇವನು, ಬಾರಿಸ್ತಾವನೆ ಬಾರಿಸ್ತಾವನೆ. ಇನ್ನೊಂದಿದೆ, ಇದು ಕುಷ್ಕ,
ಹ್ಞೂ
ಇದು ಮೇಡಮ್ಗೆ. ಮೇಡಮ್ ಬಂದರು. ಓಪನ್, ಏ ಸುಮ್ಮನೆ ಓಪನ್ ಮಾಡಿ ಈ ಈ ಕಡೆ ಇಟ್ಕೋ.
ತೋರ್ಸುವ.
ನೋಡಿ, ಮೊಸರು ಬಜ್ಜಿನೂ ಕೊಟ್ಟಿದ್ದಾರೆ. ಇದು ಮೊಸರು ಬಜ್ಜಿ ಸೈಡಲ್ಲಿ ಇಟ್ಕೊಳ್ಳೋಣ. ನಾವೇನು ಜಾಸ್ತಿ ಹಾಕ್ಕೊಳ್ಳಲ್ಲ, ನನ್ನ ಮಗ ಹಾಕ್ಕೊಳ್ತಾನೆ.
ನಾನು ಹಾಕೋತೀನಿ ಗೈಸ್, ನನಗಿಷ್ಟ. ಹ್ಞೂ ಎಷ್ಟು ಒಂದು ಇನ್ನೂ ಐತೆ.
ಈರುಳ್ಳಿ ಮತ್ತು ಕಬಾಬಲ್ಲ. ಹ್ಞೂ ಹ್ಞೂ ಇನ್ನೂ ಐತೆ, ಇನ್ನೂ ಐತೆ.
ಇದು ಇನ್ನೂ ಐತೆ.
ಕುಷ್ಕ, there is kushka.
ಏನೊಂದು ಪೀಸ್ ಇಡ್ತೀವಿ.
Okay,
ಹಾಂ, ಎರಡು ಎರಡು
ಈರುಳ್ಳಿ ಇಲ್ಲೊಂದು ಇರಲಿ, ಅಲ್ಲೊಂದಿರಲಿ, ಇಲ್ಲಿ ಹಾಂ ಇಲ್ಲ. ಈಗ
ಸೌತೆಕಾಯಿ.
ಸೌತೆಕಾಯಿ ಮಿಸ್ಸು.
ಎಷ್ಟಾಯ್ತು? ಕಟ್ಟೆ ಮಾಡಲಿಲ್ಲ ಅಂಕಲು.
ಹ್ಞೂ ನಮ್ಮ ಕಬಾಬ್ಗೆ ನಿಂಬೆಹಣ್ಣು ಹಿಂಗೆ ಹಿಂಡ್ಬಿಟ್ಟು
ಆಯ್ತಾ ವಿಡಿಯೋ? ನಾನು ತಿನ್ನೋಕೆ.
ಹಾಂ ಹಾಂ ಹಿಂಗೆ ಇಡ್ತೀವಿ. ಅಯ್ಯೋ ನೋಡಿ ಹೆಂಗೆ ಬಾರಿಸ್ತಾ ಬಿದ್ದವನೆ. ಹಾಂ, ಗುರು ಬಿರಿಯಾನಿ ಅಂತ ನೋಡಿ, ಒಳ್ಳೆ ಟೆಂಡರ್ ಚಿಕನ್ನು ಸೂಪರಾಗಿ ಮಾಡ್ತಾರೆ. ನಾವು ಆಗಾಗ ನಮ್ಮ ಮನೆಗೆ ಪಾರ್ಸಲ್ ತೊಗೊಂಡು ಬಂದು ತಿಂತಾಯಿದ್ವಿ. ಸೊ ಒಳ್ಳೆ ಟೇಸ್ಟ್ ಕೊಡ್ತಾಯಿದ್ರು, ಒಳ್ಳೆ ಟೇಸ್ಟು, ಒಳ್ಳೆ ಟೆಂಡರ್ ಚಿಕನ್ನು. ನೋಡಿ ಕಬಾಬೆಲ್ಲ ಅವರೇ ಓನ್ recipe ಅವ್ರದ್ದು, ಪೌಡ್ರುಗಳೆಲ್ಲ ಅವರೇ ಮಾಡ್ಕೊಳ್ತಾರೆ. ಆ್ಯಂಡ್ biryani ಕೂಡ ಅವರೇ ಓನ್ recipe. ಹ್ಞೂ ಹೌದು, ಸಣ್ಣಕ್ಕಿ ಚೆನ್ನಾಗಿದೆ, ಉದುರುದ್ರಾಗಿ, ಒಳ್ಳೆ ಫ್ಲೇವರು. ಹ್ಞೂ ಹ್ಞೂ ಗಮ್ಮಂತದೆ. ಹ್ಞೂ ಹ್ಞೂ
ಹ್ಮ್
ಕಬಾಬು ಅಷ್ಟೇ ನೋಡಿ, ಜಾಸ್ತಿ ಇದಾಗಿರಲ್ಲ, ಜಾಸ್ತಿ ಬೆಂದೋಗಿರಲ್ಲ, ಜಾಸ್ತಿ ಕಪ್ಪಗಾಗಿರಲ್ಲ, ಪರ್ಫೆಕ್ಟಾಗಿ ಬೇಯಿಸಿರ್ತಾರೆ. ಹ್ಞೂ ಹ್ಞೂ ಜೋರಾಗಿ ಮಾತಾಡೋ.
ಇನ್ನೊಂದ್ಕಿಂತ ದೊಡ್ಡದಾಗಿ ಸಿಕ್ಕೈತೆ.
ಹ್ಞೂ ಕಬಾಬ್ ಎತ್ಕೊ.
ಎತ್ಕೊಂಡೈತಮ್ಮ.
ಆಲ್ಮೋಸ್ಟ್ ನಾವು ತಿಂಗಳಿಗೆ ಒಂದು ನಾಲ್ಕೈದು ಸಲ ತಿಂತೀವ, ತಿಂಗಳಿಗೆ ಒಂದು ನಾಲ್ಕೈದು ಸಲ.
ಹ್ಞೂ ಹ್ಞೂ
ಹ್ಞೂ
ಎರಡು ಸಲ.
ಅದೇ ಎರಡು ಮೂರು ಸಲ ಈ ಥರ ಪಾರ್ಸಲ್ ತೊಗೊಂಬಂದು ತಿಂತೀವಿ. ನೀವು ರಾಮನಗರದಲ್ಲಿ ಆಂಜನೇಯ ಸ್ಟ್ಯಾಚು ನೋಡಿದ್ರಲ್ಲ, ರಾಮದೇವ್ರ ಬೆಟ್ಟಕ್ಕೆ ಹೋಗೋ ರೂಟು ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲೇ ಗುರು ಬಿರಿಯಾನಿ ಅಂತ, ಗುರು ಬಿರಿಯಾನಿ ಆ್ಯಂಡ್ kabab ಸೆಂಟರ್ ಅಂತ, kabab ಕಾರ್ನರ್ ಅಂತ ಚೆನ್ನಾಗಿ ಮಾಡ್ತಾರೆ. ಗುರು ಪ್ರಸಾದ್ ಅಂತ ಅವ್ರ ಹೆಸರು. ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡ್ತಾರೆ ನೋಡಿ. ಮೂರು ಗಂಟೆ ನಾಲ್ಕು ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಬಿರಿಯಾನಿ. ಆರು ಗಂಟೆ ಒಳಗಡೆ ಫುಲ್ ಬಿರಿಯಾನಿ ಕ್ಲೋಸ್. ಅಂದರೆ ಈ ಪೀಸ್ ಇರಲ್ಲ, ಪೀಸ್ಗಳು ಸಿಗಲ್ಲ. ನೀವು ಆಮೇಲೆ ಹೋದರೆ ಹ್ಞೂ ಕುಷ್ಕ.
ಬರೀ ಕುಷ್ಕ.
ಆರು ಗಂಟೆ ಮೇಲೆ ಹೋದರೆ ನಿಮಗೆ ಕುಷ್ಕನೇ. ಅಲ್ಲಿ ನಮ್ಮ ಮೇಡಮ್ ತಿಂತಾವ್ರೆ.
ಬಿರಿಯಾನಿ ಗಿರಿಯಾನಿ ಇಲ್ಲವೇ ಇಲ್ಲ, ಬರೀ ಒಂದು ಕುಷ್ಕ ಅಷ್ಟೆ.
ಹ್ಞೂ ಹ್ಞೂ
ಹ್ಮ್
ಹ್ಞೂ ಹ್ಞೂ ನಿಮಗೆ ಕುಷ್ಕ forty rupees rate, biryani eighty rupees, kebab ನೀವು ಕೇಳಿದಷ್ಟು ಐವತ್ತು ರೂಪಾಯಿಗೆ ಅಂದರೆ ಐವತ್ತು ರೂಪಾಯಿಗೆ, ಕಾಲು ಕೆ ಜಿ ಅಂದರೆ ಕಾಲು ಕೆ ಜಿ, ನೂರು ಗ್ರಾಮ್ ಅಂದರೆ ನೂರು ಗ್ರಾಮು, ನೂರು ರೂಪಾಯಿಗೆ ಅಂದರೆ ನೂರು ರೂಪಾಯಿಗೆ, ಆ ಥರ ನೀವೇನು ಕ್ವಾಂಟಿಟಿ ಕೇಳ್ತೀರ ಕೊಡ್ತಾರೆ.
biryani
ಮಾತ್ರ ಒಳ್ಳೆ ಟೆಂಡರ್ chicken ಹಾಕ್ತಾರೆ, ಅದು ಪ್ಲಸ್ ಪಾಯಿಂಟು. ನಾನಂತೂ ರಿಪೀಟ್ ರಿಪೀಟ್ ಅವ್ರ ಹತ್ರ ತೊಗೊಂಡು ತಿಂತಾ ಇರ್ತೀನಿ. ಎಮರ್ಜೆನ್ಸಿಗೆ ತೊಗೊಂಬಂದು ತಿಂತಾ ಇರೋದು. ಅಲ್ಲ, ಈ ಥರ ಮಾಡ್ಕೊಳ್ಳೋ ನೋಡೋಣ. ನೋಡು, ಈ ಥರ ಈರುಳ್ಳಿ, ಹ್ಞೂ ಈ ಥರ ಈರುಳ್ಳಿ ಈ ಥರ ಈರುಳ್ಳಿ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪೀಸ್ ಇಟ್ಬಿಟ್ಟು
ಹ್ಮ್
ಅದ್ರ ಮೇಲೆ ಈ ಥರ kabab ಪೀಸ್ ಇಟ್ಬಿಟ್ಟು ಈ ಥರ kabab ಪೀಸ್ ಇಟ್ಬಿಟ್ಟು ಅದ್ರ ಮೇಲೆ, ಅಯ್ಯೋ ಬಿದ್ದೋಯ್ತು, ಏಯ್ ಬಿದ್ದೋಗ್ಬೇಡ ಇರೋ. ಅದ್ರ ಮೇಲೆ ಈ ಥರ ಒಂದು ನಿಂಬೆಹಣ್ಣು ಹಿಂಗೆ ಎರಡು ತೊಟ್ಟು ಬೀಳೋ ಥರ.
ನಿಂಬೆಹಣ್ಣು ಹಾಕೊಂಡು
ಅಯ್ಯೋ ಬರ್ತಾನೆ ಅಲ್ವೇ ನಿಂಬೆಹಣ್ಣು, ಬಾ ಬಾ ಬಾ. ಹ್ಞೂ ಬಂತು. ಹಾಕ್ಬಿಟ್ಟು
ಸೈಡಲ್ಲಿ ಬಂತು.
ಇಲ್ಲಿ ನೋಡು, ಹಿಂಗೆ ಅದ್ರ ಮೇಲೆ ಹಿಂಗೆ ಹಂಗೆ ಅನ್ನ ಹಾಕ್ಬಿಟ್ಟು ಹಿಂಗೆ ಎತ್ಕೊಂಡು ಹಿಂಗೆ ಫುಲ್ ಹ್ಞೂ ಹ್ಞೂ ಮಾಡು ನೋಡೋಣ.
ಅನ್ನ ಸರಿಯಾಗಿ ಹಸಿರು.
ಹ್ಞೂ ಹ್ಞೂ ಈರುಳ್ಳಿ ಇಟ್ಟಿದ್ಯಾ?
ಇಲ್ಲೇ ಐತೆ
ಕಬಾಬ್ ಬಿಡು.
ಕಬಾಬು.
ಹ್ಞೂ
ಈಗ ನಿಂಬೆಹಣ್ಣು ಮೂರು ತೊಟ್ಟಕ್ಕೆ ಹೋಗ್ಬೇಕು.
ಹ್ಞೂ
ಒಂದು ತೊಟ್ಟು ಬಿಡ್ಲಿಲ್ವೇ?
ಇರು ಇರು, ಹಿಂಗೆ ಅನ್ನ ಹಾಕು. ಹ್ಞೂ ಅದ್ರಲ್ಲಿ ಹಾಕು. ಹಾಂ ಅನ್ನ ಹಾಕ್ತೀನಿ ಇರು.
ಒಂದು ತೊಟ್ಟು ಎಲ್ಲ ತಗೊಂಡು ನಾಲ್ಕು.
ಹ್ಞೂ ಹಿಂಗೆ ಅನ್ನ ಹಾಕ್ಬಿಟ್ಟು ಹಿಂಗೆ ಎತ್ಕೊಂಡು ಹಿಂಗೆ ತಿನ್ಕೊಂಬಿಡ್ಬೇಕು.
ಬಿಡು.
ಹ್ಞೂ ಹ್ಞೂ ಸಾರಿ. ಹ್ಞೂ ನಾನೇ ಹಾಕ್ಕೊಡ್ತೀನಿ ಇರು.
ನಾನು ಮಾಡ್ಕೊಂಡು ಬಿಡು.
ಹ್ಞೂ ಹ್ಞೂ ಹಾಕಿ kabab ಪೀಸ್ ಇಕ್ಕಿ
ಅದು ನೀನೇ ತಿನ್ಕೊಬಿಡಪ್ಪ.
ನಿಂಬೆಹಣ್ಣು
ಇರೋ, ನಾನೇ ಹಾಕ್ತೀನಿ.
ಬಿಡಲ್ಲ. ಹ್ಞೂ ಹಾಂ ತಗೋ, ಹ್ಞೂ ಎತ್ಕೋ ಬೇಗ.
ತಿನ್ಬಿಡ್ತೀಯಾ? ಹ್ಮ್.
ಹೆಂಗಿದೆ? ಹ್ಞೂ ಒಬ್ಬೊಬ್ಬರು ಸ್ನೇಹಿತರೆ, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ biryani ಮಾಡುವಾಗ ಎಸೆನ್ಸ್ ಅಂತ ಹಾಕ್ಬಿಡ್ತಾರೆ, biryani ಎಸೆನ್ಸ್ ಅಂತ. ಅದು ಮಗ್ಚಿ ತೊಳೆದ್ಬಿಡ್ತದೆ. ಇವರು ಆ ಥರ ಹಾಕಿಲ್ಲ, ಎಲ್ಲ ನ್ಯಾಚುರಲ್ ನಾಟಿ ಸ್ಟೈಲ್, ನಾಟಿ ಸ್ಟೈಲ್. ಹ್ಞೂ.